40 ವರ್ಷಗಳಿಂದ ವಾಸ ಮಾಡ್ತಾ ಇದ್ದವರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಕೆರೆ ವ್ಯಾಪ್ತಿಯಲ್ಲಿ ಮನೆ ನಿರ್ಮಾಣ ಅಂತ ಹೇಳಿ ಸರ್ವೆ ಕಾರ್ಯವನ್ನ ಮಾಡಲಾಗಿದೆ. ಇದು ಕೆರೆ ಒತ್ತುವರಿ ಜಾಗ ಖಾಲಿ ಮಾಡಿ ನೀವು ಅಂತ ಹೇಳಿ ಇದೀಗ ಸರ್ಕಾರ ಹೇಳ್ತಾ ಇರುವಂತದ್ದು. ಹಾಗಾಗಿ ವರ್ಷಾನುಗಟ್ಟಲೆಯಿಂದ ಇದ್ದವರಿಗೆ, ಅಂದ್ರೆ ವಾಸ ಮಾಡ್ತಿದ್ದವರಿಗೆ ಇದೀಗ ಸರ್ಕಾರ ಶಾಕ್ ಕೊಟ್ಟಿದೆ. ಗದಗದಲ್ಲಿ 50ರಿಂದ 60 ಕುಟುಂಬ ಬೀದಿಗೆ ಬಿದ್ದಿದೆ. ಗದಗ ತಾಲೂಕಿನ ಹಾತಲಗೇರಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. 40 ವರ್ಷಗಳಿಂದ ಮನೆ ಕಟ್ಟಿ ಅಲ್ಲಿಯೇ ಆ ಕುಟುಂಬಗಳು ವಾಸ ಮಾಡ್ತಾ ಇತ್ತು. ಆದ್ರೆ ಸರ್ಕಾರದ ಆದೇಶದ ಮೇರೆಗೆ ಕೆರೆ ಒತ್ತುವರಿ ಪ್ರದೇಶ ಸರ್ವೆಯನ್ನ ಮಾಡಲಾಗಿದೆ. ಇದರಿಂದ 50ರಿಂದ 60 ಕುಟುಂಬಗಳ ಕತೆ ಏನು ಅನ್ನುವಂತ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಗದಗ ನಗರದಿಂದ ಕೂಗಳತೆಯಷ್ಟು ದೂರದಲ್ಲಿ ಇರುವಂತಹ ಗ್ರಾಮ ಇದು, ಹಾತಲಗೇರಿ ಅನ್ನುವಂತಹ ಗ್ರಾಮ. ಹಾತಲಗೇರಿ ಗ್ರಾಮದ ಸರ್ವೆ ನಂಬರ್ 119/A ಒಟ್ಟು 11 ಎಕರೆ 9 ಗುಂಟೆಯ ಜಾಗ. ಇದರಲ್ಲಿ 1 ಎಕರೆ 20 ಗುಂಟೆ ಜಾಗ ಸರ್ಕಾರಿ ಪ್ರೌಢಶಾಲೆಗೆ ನೀಡಲಾಗಿದೆ. ಉಳಿದ ಕ್ಷೇತ್ರದಲ್ಲಿ ಕೆರೆ ಹಾಗೂ ಮನೆಗಳಿವೆ. ಆದರೆ ಈ ಒಂದು ಆದೇಶದಿಂದಾಗಿ ಇದೀಗ ಈ ಕುಟುಂಬಗಳು ಏನ್ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ.
ಜಾಲಿ ಕಂಟಿ ಸರ್, ನಾವು ಇದಕ್ಕೆ ಮಿಕ್ಕಿ ಮಾಡೋದು ನಾವು ಬಿಡುದಿಲ್ಲ.
ಮನಿ ಕಟ್ಟ್ಯಾರ ನಮಗ, ನಾವ್ ಅಡಿಗೆ ಮಾಡ್ಬೇಕ್ರ ಮನಿ ಒಳಗ್ ಹೋಗಿ.
ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ ಬರ್ಬೇಕು ಈಗ ಅವು.
ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ, ಮತ್ತ್ ಬ್ಯಾಡ ಅಂದ್ರ ನಮ್ ಜಾಗ ಹೆಂಗ್ ಹೆಂಗ್ರಿ?
ಮಕ್ಕೊಂಡಿರ್ತೀರಿ, ಬಂದ್ ಹೋಗ್ರಿ, ಹೋಗಿ.
ನಮ್ಗ್ ಹಕ್ ಪತ್ರ ಕೊಡಿಸ್ಬಿಡ್ರಿ ಸರ್. ನಮ್ಗ್ ಹಕ್ ಪತ್ರ ನಾವ್ ಮಕ್ಕೊಂಡಿರ್ಬೇಕು ಒಳಗ.
ಈಗ
ಅವಾಗ ಒತ್ತುವರಿಯಾರ ಮಾಡನ್ರಿ, ಯಾರಿಗಾರ ಮಾಡ್ಕೊಂಡ್ರಿ. ಇಷ್ಟ ನೋಡ್ರಿ ನಾವ್ ಬೇಡ್ಕೊಂಡ.
ಈಗ ಸರ್ವೆ ಎದಕ್ ಮಾಡಿದ್ರಂತ ಈಗ ಕೇಳಿದ್ರೇನ ಯಾರಿಗಾರ?
ಕೇಳಿಲ್ರಿ, ಕೇಳಿದ್ರೆ
ಬಂದ್ ಮಾಡ್ಯಾರ್ರಿ. ನಾವ್ ಏನ್ ಕೇಳ್ಬೇಕ್ರಿ ಸರ್? ನಾವ್ ಇದ್ದಾಗ ಬಂದ್ ಮಾಡ್ಯಾರ ಅವ್ರು.
ಪಂಚಾಯತಿ ಸಂಬಂಧ ಇರ್ತೀರಿ. ಅದು ಯಾವ ಮನಿಗಾರ ಈಗ ಯಾರು ಒಬ್ಬ ಗಂಡ್ಮನ ಮನಿಗ್ ಬರ್ತಾನ, ಒಂದ್ಸಲ ಬಿಡ್ತಾರ, ಎರಡ್ ಸಲ, ಮೂರ್ ಸಲಕ್ಕ ಯಾರ ಮನಿ ಬರ್ತಿ ಏನ್ ಬರ್ತಿ ಅಂತ ಕೇಳ್ತಾರಿ ಸರ್. ಇಂತಾರ ಯಾಕೆ ಕೇಳಲ್ರಿ ಅವ್ರು? ತಾವ್ ತಾವ್ ಒಳ ಮಾಡ್ಕೊಂಡ್ಬಿಡ್ತಾರಿ. ತಾವ್ ತಾವ್ ಒಳ ಮಾಡ್ ಗೊತ್ತ ಅವ್ರ ಮ್ಯಾಲ್ತಿದ್ವಿ ನಾವು ಹೆಂಡ್ರ ಮಕ್ಳು ಕಟ್ಕೊಂಡು ಹಂಗ್ ಜೀವನ ಮಾಡೋವರೆಗೆ ನಮ್ಮ ಮನಿ ಹಚ್ಕೊಡ್ಬೇಕು. ಹಂಗಾಗಿ ನಾವು ಪಂಚಾಯತಿ ಸಲಕ್ಕೆ ಹರ್ಕೋಗಲ್ರಿ. ದುಡಿತೀವಿ, ಸಾಲ ಮಾಡ್ತೀವಿ, ನಾವು ಜೀವನ ಮಾಡ್ತೀವಿ. ನಾವು ಪಂಚಾಯತಿ ಸಲಕ್ಕೆ ಹಿಂಗದಿ ಅಂತ ಯಾರ್ಯಾರು ಹೋಗಲ್ರಿ. ಗಟ್ಟಿ ಗಟ್ಟಿ ಮನ್ಯಾಗ ಸೊಂಡ್ರ ನಾವ್ ಅಷ್ಟಾದ್ರೂ ಏನೇನು ಮಾಡಂಗಿಲ್ರಿ. ನಮ್ದು ಏಟಿದ್ದಿದ್ದು ಆಟ ಮಾಡ್ಕೊಂತಿದ್ರ ಅಂತ ಹೇಳಿ ಅದೀವ್ರಿ ನಾವು ಜೀವನ ಮಾಡಕ್ ಕುಂತೀವಿ ನಾವು. ಅದ ನೋಡಿ ಸರ್, ಎಲ್ಲಾರು ಇಲ್ಲ, ನಮ್ಮನ್ನ ಕಾಲ್ ಕಸ ಮಾಡ್ತಾರ ನೋಡ್ರಿ. ನಮ್ಮನ್ನ ಕಾಲ್ ಕಸ ರೀ. ನಾವ್ ಕರೆ ಹೆಣ್ಮಕ್ಳು ಕಾಲ್ ಕಸನ ನಾವ್ ಜೀವನ. ನಮಗ ಹಂಗಾರ ಸೌಲಭ್ಯನ ಇಲ್ಲ ನೋಡ್ರಿ. ಇದು ಗದ್ಗಿನೊಳಗೆ ಏನಂತಾರೆ, ಅದ್ ಎಲ್ಲ ಗದ್ಗಿನ ಸುತ್ತ ಕಟ್ಟಿಗೆ ಬೇಡಿಕೆನೇ ಇಲ್ಲ ಅಂತಾರಿ. ನಮ್ಗ ನಾಚಿ ಬರ್ತೈತ್ರಿ. ನರ್ಸಾಪ್ರ ಇವು ಸಂಬಾಪ್ರ ಎಲ್ಲ ಸರ್ಕಾರ ಮನಿ ಬಂದವು, ಸರ್ಕಾರ ಅಂಗಡಿ ಬಂದವು ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ. ನಮಗ ಹಂಗಾರ ಏನೇನು ಇಲ್ರಿ. ನಮಗ ಗೊತ್ತ ಅವ್ರ ಮ್ಯಾಲ್ತಿದ್ವಿ ನಾವು ಹೆಂಡ್ರ ಮಕ್ಳು ಕಟ್ಕೊಂಡು ಹಂಗ್ ಜೀವನ ಮಾಡೋವರೆಗೆ ನಮ್ಮ ಮನಿ ಹಚ್ಕೊಡ್ಬೇಕು. ಹಂಗಾಗಿ ನಾವು ಪಂಚಾಯತಿ ಸಲಿಕೆ ಹರ್ಕೋಗಲ್ರಿ. ದುಡಿ
ನಾವ್ ಇದಕ್ಕೆ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ.
ಮನಿ ಕಟ್ಟ್ಯಾರ ನಮಗ, ನಾವ್ ಅಡಿಗೆ ಮಾಡ್ಬೇಕ್ರ ಮನಿ ಒಳಗ್ ಹೋಗಿ.
ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ ಬರ್ಬೇಕು ಈಗ ಅವು.
ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ, ಮತ್ತ್ ಬ್ಯಾಡ ಅಂದ್ರ ನಮ್ ಜಾಗ ನಮ್ಗೆ ಹಕ್ಕು ಪತ್ರ ಕೊಡಿಸ್ಬಿಡ್ರಿ ಸರ್. ನಮ್ಗೆ ಹಕ್ಕು ಪತ್ರ ನಾವು ಮಕ್ಕೊಂಡಿರ್ಬೇಕು ಒಳಗ. ಅವಾಗ ಒತ್ತುವರಿಯಾರ ಮಾಡನ್ರಿ, ಯಾರಿಗಾರ ಮಾಡ್ಕೊಂಡ್ರಿ. ಇಷ್ಟ ನೋಡ್ರಿ ನಾವ್ ಬೇಡ್ಕೊಂಡ್.
ಈಗ ಸರ್ವೆ ಎದಕ್ ಮಾಡಿದ್ರಂತ ಈಗ ಕೇಳಿದ್ರೇನ ಯಾರಿಗಾರ?
ಕೇಳಿಲ್ರಿ, ಕೇಳಿದ್ರೆ
ಬಂದ್ ಮಾಡ್ಯಾರಿ, ನಾವ್ ಏನ್ ಕೇಳ್ಬೇಕು ಸರ? ನಾವ್ ಇಂತ ಬಂದ್ ಮಾಡ್ಯಾರ ಅವ್ರು. ಇಂತ ಬಂದ್ ಮಾಡ್ಯಾರ.
ಪಂಚಾಯತಿ ಸಂಬಂಧ ಇರ್ತೀರಿ. ಅದು ಯಾವ ಮನಿಗಾರ ಈಗ ಯಾರು ಒಬ್ಬ ಗಂಡ ನಮ್ಮ ಮನಿಗ್ ಬರ್ತಾನ, ಒಂದ್ಸಲ ಬಿಡ್ತಾರೆ, ಎರಡ್ ಸಲ, ಮೂರ್ ಸಲಕ್ಕ ಯಾರ ಮನಿ ಬರ್ತಿ ಏನ್ ಬರ್ತಿ ಅಂತ ಕೇಳ್ತಾರಿ ಸರ್. ಇಂಥದ್ ಯಾಕೆ ಕೇಳಲ್ರಿ ಅವ್ರು? ತಾವ್ ತಾವ ಒಳ ಮಾಡ್ಕೊಂಡ್ಬಿಡ್ತಾರಿ. ತಾವ್ ತಾವ ಒಳ ಮಾಡ್ಕೊಂಡು ಚಂದ ಆಗೈತಿ. ಆಕಿಗೆ ಏನೈತೆ, ಈ ನೀನು ಬಂದಿರ್ತೈತೆ ಪಂಚಾಯತ್ಗೆ ಹೋಗ್ಬೇಕು, ನೀ ಹ್ಯಾಂಡಿಕ್ಯಾಪ್ ನೀವು ಮಾಡ್ತಾರ. ಅಲ್ಲಿ ಹೋದ್ರ ನಾನು ಹಚ್ಕೊಳಗ ಇಲ್ರಿ ಯಾರು. ಏ ಹೋಗ್ಬೇ ನಮಗೆ ಅದಾರಿ.
ಮನೆಗೆ ತಕೊಂಡಾಗ ಹೋರಾಡ್ತಾರಂದ್ರ ಮತ್ ನಾವ್ ಎಲ್ಲಿ ಹೋಗ್ಬೇಕು?
ಇವ್ರು ನಮ್ಮ ಮೂರ್ ಜನಕ್ಕೆ ಬಡವರು ರೀತಿ ನಿಂತ್ರ ಅದಾರ ಅಂತೇಳಿ ನಮ್ಗೆ ಸೌಲಭ್ಯ ಮಾಡ್ಬೇಕ. ಏನ್ ಹಿಂಗ್ ಕಳ್ವಿ ತಿಂಡಿ ಮಾಡಿ ಒಳಗೊಂದೊಳಗ್ ಮಾಡ್ಬೇಕ್ರಿ ಹೇಳ್ರಿ ಸರ್.
ನೀರ್ ಕಂಟಿ ಜಾಲಿ ಕಂಟಿ ಸರ್, ಅಲ್ಲಿ ನಮ್ಮ ಮನಿ ಹತ್ತಿರ ಇಟ್ಟಪ್ಪನ ಕೆರೆ ನೀರು ಈ ಜಗತ್ತ ಕೇಳ್ರಿ.
ನೀವು ಎಲ್ಲಿ ಹೋಗ್ಬೇಕ್ರಿ? ಹಳ್ಳಿ ಮಂದಿಯಿಂದ ಏನ್ ಇದಾಗತ್ರಿ ಹೇಳ್ರಿ ಸರ್.
ನನ್ನ ಮನ್ಯಾಗ ನೀರು ಹೋದ್ ನಮ್ಮ ಬಾಲಡಿ ನನ್ನ ಮಗಕ್ಕ ಮಕ್ಕಳು ಕರ್ಕೊಂಬಂದ್ ನಾವ್ ಇದಕ್ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ.
ನೀವ ಹೇಳ್ರಿ, ಎಲ್ಲಿ ಹೋಗ್ಬೇಕ್ರಿ ನಾವು? ಮನಿ ಕಟ್ಟ ನಮಗ ನಾವ್ ಅಡಿಗೆ ಮಾಡ್ಬೇಕ್ರಿ ಮನಿ ಒಳಗ್ ಹೋಗಿ.
ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ ಬರ್ಬೇಕು ಈಗ ಅವು.
ಅಲ್ಲಿವರೆಗೆ ನಾವು ಜಾಗ ಖಾಲಿ ಮಾಡಲ್ರಿ. ಮಾಡ ಅಂದ್ರ ಹಿಂಗ್ರಿ.
ಗದಗ ಜಿಲ್ಲೆಯ ಹಾತಲಗೇರಿ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಮನೆಗಳ ಕಟ್ಟಿಕೊಂಡು ತಮ್ಮ ಜೀವನೋಪಾಯ ನಡೆಸಿರುವಂಥ ಜನರಿಗೆ ಒಂದು ಆತಂಕ ಕಾಡ್ತಾ ಇದೆ. ಏನಂತಂದರೆ ಮೊನ್ನೆ ತಾನೇ 27ನೇ ತಾರೀಕಿಗೆ ಏಕಾಏಕಿ ಸರ್ವೆ ಇಲಾಖೆಯಿಂದ ಸರ್ವೆಯನ್ನು ಮಾಡಿದ್ದಾರೆ. ಯಾಕೆ ಮಾಡಿದ್ರು ಅನ್ನೋದು ಗುರುತಿಲ್ಲ, ಯಾವ ಕಾರಣಕ್ಕಾಗಿ ಮಾಡಿದ್ರು ಅನ್ನೋದು ಗುರುತಿಲ್ಲ. ಕೇಳಿದರೆ ಯಾರ ಹತ್ರನೂ ಉತ್ತರನೇ ಇಲ್ಲ. ಕೆಲವ್ರು ಹೇಳ್ತಾರೆ ಇದನ್ನು ಕೆರೆ ಜಾಗ ಐತಿ, ಹಾಗಾಗಿ ಕೆರೆನ ಒತ್ತುವರಿಯನ್ನು ತೆರವು ಮಾಡ್ತೀನಿ ಅಂತಾರೆ. ಇನ್ನೊಬ್ರು ಕೆಲವೊಬ್ಬರಿಗೆ ಯಾವುದೂ ಅದ್ರ ಬಗ್ಗೆ ಇದೂ ಇಲ್ಲ. ನಾನಿಲ್ಲಿ ಹೇಳೋದೇನಪ್ಪ ಅಂತಂದರೆ ಸುಮಾರು 11 ಎಕರೆ ಜಾಗ ಇದೆ. ಈ ಜಾಗದಲ್ಲಿ ಇವತ್ತಿಗೆ ಅದೇ ಜಾಗದಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ, ಸರ್ಕಾರದಿಂದ ಮನೆ ಕಟ್ಟಿದ್ದಾರೆ, ಸರ್ಕಾರದಿಂದ ಶಾಲೆಯನ್ನು ಕೊಟ್ಟಿದ್ದಾರೆ, ಗೋಡೌನನ್ನು ಕಟ್ಟಿದ್ದಾರೆ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಕೂಡ ಅದೇ ಜಾಗದಲ್ಲಿದೆ. ಸರ್ಕಾರ ಒಂದು ಕಡೆ ಮನೆ ಇಲ್ದವ್ರಿಗೆ ಮನೆಯನ್ನು ಕೊಡ ಅಂತ ಇರ್ತಿ, ಮತ್ತೊಂದು ಕಡೆ ಈ ರೀತಿ ತೆರವನ್ನು ಮಾಡ್ತಿರೋದಲ್ಲ, ಇದು ಯಾವ್ದು ಭಾಗ್ಯ? ಸಿದ್ದರಾಮಯ್ಯವ್ರದ್ದು ಇನ್ನೊಂದು ಭಾಗ್ಯ, ನಮ್ಮ ಮನೆ ತೆರೋದು ಭಾಗ್ಯನ. ಹಾಗಾಗಿ ಈ ವಿಷಯವನ್ನು ನಾವು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು ಮನೆಗಳನ್ನು ಬಿಟ್ಟು ಕೊಡೋದಿಲ್ಲ, ನಾವು ಇಲ್ಲೇ ವಾಸಿಸ್ತೀವಿ. ನಮ್ಮೆಲ್ಲ ಮನೆಗಳಿಗೆ ಹಕ್ಕುಪತ್ರ ಕೊಡಬೇಕಂತೇಳಿ ನಾವು ಇವತ್ತಿನ ದಿವಸ ಹೋರಾಟ ಮಾಡಿ ಗ್ರಾಮ ಪಂಚಾಯತಿ ಕಾರ್ಯ ಮನೆ ಕೂಡ ನಾವು ಕೊಟ್ಟಿದ್ದೇವೆ.
ಅಲ್ಲ, ಆಸ್ತಿ ಕರನ ಕಟ್ಟಾರ, ಜೊತೆಗೆ ಗ್ರಾಂಟ್ ಮನೆ ಕಟ್ಸ್ಕೊಳಕ್ ಪಂಚಾಯತಿಂದ.
ಹೌದು ಸರ್, ಇವತ್ತಿಗೆ ನೋಡ್ರಿ ಇಲ್ಲಿರುವಂಥದನ್ನು ಎಲ್ಲ ಮನೆಗಳಿಗೆ ಆಸ್ತಿಯ ಟ್ಯಾಕ್ಸ್ಗಳನ್ನು ಕೊಟ್ಟಿದ್ದಾರೆ, ಹಕ್ಕುಪತ್ರನೂ ಕೊಟ್ಟಿದ್ದಾರೆ, ಇದೇ ಪಂಚಾಯತಿಯವರು ಕೊಟ್ಟಿದ್ದಾರೆ, ಅದೇ ಜಾಗದಾಗ ಕೊಟ್ಟಾರ. ಈಗ ಕೆಲವೊಬ್ಬರಿಗೆ ಕಟ್ಟಬಾರ್ದಂತಂದ್ರೆ ರಾಜಕೀಯ ಹುನ್ನಾರೋ ಏನೋ ನಮ್ಗೆ ಅರ್ಥ ಆಗ್ತಿಲ್ಲ, ಕೆಲವೊಬ್ಬರಿಗೆ ಕಟ್ಟಕ್ಕೆ ಅವಕಾಶ ಕೊಡತ್ತಿಲ್ಲ. ಆದರೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿರುವಂಥ ಬದುಕುವಂಥ 150 ಕುಟುಂಬಗಳಿಗೂ ಹಕ್ಕುಪತ್ರ ಕೊಡುವಂಥ ಹೋರಾಟ ನಾವು ಮಾಡ್ತೀವಿ ಸರ್.
ನಾವ್ ಇದಕ್ ಮಿಕ್ಕಿ ಮಾಡೋದು ನಾವ್ ಬಿಡುದಿಲ್ಲ.
ಮನಿ ಕಟ್ಟ ನಮಗ ನಾವ್ ಅಡಿಗೆ ಮಾಡ್ಬೇಕ್ರಿ ಮನಿ.
ಆಗಬೇಕಾದ್ರೆ ನಮ್ಮ ಹೆಸರು ಸುದ್ದ ಆಗೇ.
40 ವರ್ಷಗಳಿಂದ ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಂತಹ ಜನರು ಇದೀಗ ಏನ್ ಮಾಡಬೇಕು ಅನ್ನುವಂತಹ ಒಂದು ಗೊಂದಲದಲ್ಲಿ ಸಿಲುಕಿದ್ದಾರೆ. ಅಂದ್ರೆ ಕೆರೆ ವ್ಯಾಪ್ತಿಯಲ್ಲಿ ಮನೆಯ ನಿರ್ಮಾಣ ಅಂತ ಹೇಳಿ ಸರ್ವೆ ಕಾರ್ಯವನ್ನ ಮಾಡಲಾಗಿದೆ. ಕೆರೆ ಒತ್ತುವರಿ ಜಾಗ ಖಾಲಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನ ಕೂಡ ನೀಡಿದೆ. ಹಾಗಾಗಿ 50 ರಿಂದ 60 ಕುಟುಂಬ ಇದೀಗ ಬೀದಿಗೆ ಬಿದ್ದಿದೆ. ಸರ್ಕಾರದ ಬಾಗಿಲು ತಟ್ಟಿದೆ ಮುಗ್ಧ ಮನಸ್ಸುಗಳ ಆಕ್ರಂದನ. ಈಗಾಗಲೇ ಸರ್ಕಾರದಿಂದ 16 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆಯನ್ನ ಮಾಡಲಾಗಿದೆ. 26ಕ್ಕೂ ಹೆಚ್ಚು ಕುಟುಂಬಗಳಿಗೆ ಭೂ ಬಾಡಿಗೆಯ ರೂಪದಲ್ಲಿ ಕರ ವಸೂಲಿ ಮಾಡಲಾಗಿದೆ.
ಜೊತೆಗೆ ವಸತಿ ಯೋಜನೆಯಡಿ ಅದೇ ಜಾಗದಲ್ಲಿ ಸರ್ಕಾರದ ಸಹಾಯಧನದೊಂದಿಗೆ ಮನೆ ನಿರ್ಮಾಣವನ್ನ ಮಾಡಲಾಗಿತ್ತು. ಆದ್ರೆ ಇದೀಗ ಎಲ್ಲವನ್ನ ಬಿಟ್ಟು ಏಕಾಏಕಿ ಕೆರೆ ಜಾಗ ಅಂತ ಹೇಳಿದ್ದಕ್ಕೆ ಕುಟುಂಬಗಳು ಕಂಗಾಲಾಗಿದೆ. ಮನೆ ಉಳಿಸಿಕೊಡಿ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
ಸರ್ಕಾರದಿಂದ ಒತ್ತುವರಿ ಬಂದೈತ್ರಿ ಸರ. ನಾವು ಈಗ ಅವ್ರು ಒಮ್ಮಕ್ಕೆ ಕಡವಿಲಿ ಬಂದು ಸರ್ವೆ ಮಾಡ್ಕೊಂಡು ಹೋದಂಗೆ ಆಗೈತ್ರಿ ನಮ್ಮ ಜೀವನಕ್ಕೆ. ನಾವು ದುಡಿಯೋ ಮಂದಿ ರೀ, ನಾವು ಎಲ್ಲಿ ಹೋಗಕ್ಕೆ ದಾರಿ ಇಲ್ಲ, ಬರೋಕ್ಕೆ ದಾರಿ ಇಲ್ಲ, ಏನೂ ಇಲ್ರಿ. ಇವು ಮೂರು ವರ್ಷ ಯಾಕ್ರಿ, ನಾಲ್ಕನೇ ವರ್ಷ ರೀ ಅವ್ರು ಸರ್ವೆ ಮಾಡಕ್ಕೆ ಬಂದಿದ್ವಿ ನಮ್ಮ ಊರಿಗೆ. ನಾವು ಏನ ಇರ್ಬಿಡು ಪಂಚಾಯತಿ ಥೆರಪಿ ಇರ್ತಾ ಮಾಡ್ಕೊಂತಾರ ಹೋಗ್ತಾರ ಅಂತಂದ್ವಿ. ಒಮ್ಮೆ ಒಳಗಡೆ ಮೊನ್ನೆ ಸಲ ಬಂದಾಗ ಏನಾತ್ರಿ, ಮಾಡಕ್ಕೆ ಬಂದಿದ್ರಿ. ಏನು ಇದು ಆಗ್ಲಲ್ಲ ಬರಕ್ಕೆ ಕುಂತಾರ ವರ್ಷ ವರ್ಷ ಅಂತ ನಾವು ಎಲ್ಲರೂ ಮಾತಾಡ್ಕೊಂಡ್ರಿ. ಇಲ್ಲ ಕೆರೆ ಒತ್ತವರಿ ಜಾಗ ಬಂದಾವಂತ ಮನಿ ಬಿಡಿಸ್ತಾರಂತ ಅಂತ ಅಂತ ಬಂತ್ರಿ. ನಾವು ಒಂದೇನಾರ ಎಲ್ಲರೂ ಹೆಣ್ಮಕ್ಳು ಮಾತಾಡ್ಕೊಂಡಿರಿ, ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲ ಮಾತಾಡ್ಕೊಂಡ್ವಿ. ಹಿಂಗೆ ಬಂದೈತೆ ಅಂತ ಮತ್ತೆ ಪಂಚಾಯತ್ಗೆ ಹೋಗಿ ಕೇಳನ್ರಿ ಅಂತೇಳಿ. ನಮಗೇನಂದ್ರೆ ನೀವು ಒಬ್ಬಾಕೆ ಮಾತಾಡಿ ಇಷ್ಟ ಬೇಡ, ಓಣ್ಯಾನವ್ರು ಅಷ್ಟು ಜಮಾ ಆಗನ್ರಿ ಅಂದ್ರೆ ಜಮಾ ಆಗಿ ಮಾತಾಡ್ಕೊಂಡ್ರಿ. ಮಾತಾಡ್ಕೊಂಡು ಮೆಂಬರ್ ಮಂದಿಗೆ ತಿಳಿಸ್ಬೇಕಂತ ಬಂದ್ರಿ. ತಿಳಿಸ್ಬೇಕಂತ ಬಂದು ಮತ್ತೆ ಎಲ್ಲರಿಗೆ ಹೇಳಿದ್ರಿ. ಅವ್ರು ಇಲ್ಲವ ನೀವು ಹೋರಿ ಪಂಚಾಯತ್ಗೆ, ಮತ್ತೆ ಪಂಚಾಯತಿ ಬಿಟ್ಟು ಏನು ಮಾಡಕ್ಕೆ ಬರಲ್ಲ, ನೀವು ಮಾತಾಡ್ಕೊಂಡ್ರೆ ನಿಮ್ಗೆ ಸೌಲಭ್ಯ ಆಗಲ್ಲ ಅಂದ್ರೆ ಪಂಚಾಯತಿ ಬರ್ರಿ. ಪಂಚಾಯತಿ ಬಂದ ಒಳಗೆ ಅವರು ಅದ್ರಾಗ ಆಫೀಸ್ನಾಗ ನೌಕರಿ ಮಾಡೋರು ಹೊರಗೆ ಬರ್ಲಿಲ್ರಿ. ಇನ್ನೊಂದು ತಾಸು ತಡಿ, ಇನ್ನೊಂದು ತಾಸು ತಡಿ ಅಂದ್ರಿ. ನಾವು ಊಟ ಬಿಟ್ಟು, ತಿಂಡಿ ಬಿಟ್ಟು, ನೀರು ಬಿಟ್ಟು, ದುಡ್ಮಿ ಬಿಟ್ಟು, ಮಕ್ಳು ಮರಿ ಅಲ್ಲಿ ಬಿಟ್ಟು ಆ ಹೋಗಿ ಪಂಚಾಯತಿ ಕುಂತ್ರಿ. ಅವಾಗ ಎಷ್ಟೊತ್ತಿನ ಮ್ಯಾ ಬಂದ್ರಿ. ಅವ್ರ ಸವಲತ್ತು ಇಲ್ಲ, ನಮ್ಮ ಓಣಿ ಬಂದು ಹೆಂಗೆ ಸರ್ವೆ ಮಾಡಿದ್ರಿ ಅವ್ರು? ವರ್ಷ ವರ್ಷ 4 ವರ್ಷ ಆತ್ರಿ ಇದು, ಹೆಂಗೆ ಬಂದ್ರಿ ಅವರು? ಅವ್ರಾರ ಹೇಳ್ಬೇಕಾರಿ ಹಿಂಗೈತಿ ಹಿಂಗಿಲ್ಲಮ್ಮ, ಎದ್ದೋರು ಯಾರಕ್ಕೆ ಬಂದಿರಿ ಅಂತ ತಿಳಿಸಿ ನಮ್ಗೆ ಹೇಳ್ಬೇಕಿಲ್ರಿ. ಏನೂ ಇಲ್ಲ, ನಮ್ಗೆ ಗೊತ್ತಾನೇ ಇಲ್ಲ ಅಂತ. ಗೊತ್ತಿಲ್ಲ ಹೆಂಗೆ ಸರ್ವೆ ಮಾಡಿದ್ರಿ? ಇವತ್ತು ಗೊತ್ತಿಲ್ಲ ಬಂದಾರ ಅಂತಾರ, ನಾಳೆ ಹೊರಗೆ ಹೋಗಿರ್ತೀವಿ, ಮಕ್ಳು ಸಾಲಿಗೆ ಹೋಗಿರ್ತಾವ್ರಿ.